ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಪತ್ನಿ ಶಿಲ್ಪಾ ಗಣೇಶ್ ಅವರ ಗೋಲ್ಡನ್ ಮೂವೀಸ್ ಸಂಸ್ಥೆ ತುಳು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದೆ. ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದಲ್ಲಿ ಈ ಪ್ರೊಡಕ್ಷನ್ನ first Tulu movie production number 1 ಸಿನಿಮಾಗೆ ಮುಹೂರ್ತ ನೆರವೇರಿಸಲಾಗಿದೆ. ಉದ್ಯಮಿ ಎಂಆರ್ಜಿ ಗ್ರೂಪ್ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ ಅವರು ಮೊದಲ ಕ್ಲಾಪ್ ಮಾಡಿದ್ದು, ಕುದ್ರೋಳಿ ಕ್ಷೇತ್ರದ ನವನಿರ್ಮಾಣದ ರೂವಾರಿ ಬಿ ಜನಾರ್ದನ ಪೂಜಾರಿ ಅವರ ಆಶೀರ್ವಾದದೊಂದಿಗೆ ನಟ ಗಣೇಶ್ ಕ್ಯಾಮ್ರಾ ರೋಲ್ ಮಾಡಿದ್ದಾರೆ.
ಕೊಡುವಂತಹ ಪ್ರಸಾದ ದೇವರ ಅನುಗ್ರಹ ಆಶೀರ್ವಾದದಿಂದ ಅನುಗ್ರಹಿಸಲಿ. ಇನ್ನಷ್ಟು ಉನ್ನತವಾದ ಸ್ಥಾನ ಮಾನ ಗೌರವ ಕೀರ್ತಿ.
ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸಮಸ್ತಮಂಗಲಂ ದೇವಿ ದೇಹಿ ಮೇ ವರಮೇ.
ಪ್ರೊಡಕ್ಷನ್ ನಂಬರ್ 1 ಸಿನಿಮಾ ತುಳುನಾಡಿನ ಸೊಗಡಿನೊಂದಿಗೆ ಸುಂದರ ಸಾಂಸಾರಿಕ ಕಥೆಯನ್ನ ಹೊಂದಿರುವ ಸಿನಿಮಾ ಆಗಿದ್ದು, ನಟ ಗಣೇಶ್ ಪತ್ನಿ ಶಿಲ್ಪಾ ಗಣೇಶ್ ಅವರ ಗೋಲ್ಡನ್ ಮೂವೀಸ್ ಬ್ಯಾನರ್ನಲ್ಲಿ ನಿರ್ಮಾಣ ಆಗ್ತಾ ಇದೆ. ನಾಯಕ ನಟನಾಗಿ ನಿತ್ಯಪ್ರಕಾಶ್ ಬಂಟ್ವಾಳ್ ಅವರು ಮೊದಲ ಬಾರಿಗೆ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು, ನಟಿ ಅಮೃತ ನಾಯಕ್ ಅವರು ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ತುಳು ರಂಗಭೂಮಿ ಮತ್ತು ತುಳು ಚಿತ್ರರಂಗದ ಹಲವಾರು ಪ್ರಮುಖ ಕಲಾವಿದರು ಈ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ನಟ ಗಣೇಶ್, 4 ವರ್ಷದ ಹಿಂದೆ ಮಂಗಳೂರಿಗೆ ಬಂದಾಗ ತುಳು ಸಿನಿಮಾ ಮಾಡಬೇಕು ಅಂತ ಯೋಚನೆ ಬಂದಿತ್ತು. ಉತ್ತಮ ಕಥೆಗಾಗಿ ಕಾಯ್ತಾ ಇದ್ದು, ಈಗ ಅಂತಹ ಒಂದು ಉತ್ತಮ ಕಥೆ ಸಿಕ್ಕಿದೆ. ಹೀಗಾಗಿ ಶಿಲ್ಪಾ ಈ ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ನನ್ನ ನಂಟು ತುಳುನಾಡಿನ ಜೊತೆ ಜಾಸ್ತಿ ಇದ್ದ ಕಾರಣ ಅವಕಾಶ ಸಿಕ್ಕರೆ ಈ ಸಿನಿಮಾದಲ್ಲಿ ಹಾಡಿನ ಸೀನಲ್ಲಾದರೂ ಕಾಣಿಸಿಕೊಳ್ಳುವುದಾಗಿ ಹೇಳಿದ್ದಾರೆ.
I think ನಿಮಗೆಲ್ಲ ನೆನಪಿರೋ ಹಾಗೆ ನಾನು ಒಂದು 4 ವರ್ಷದ ಹಿಂದೆ ತುಳು ಚಿತ್ರರಂಗದ ಒಂದು ಕ್ರಿಕೆಟ್ ಇದಕ್ಕೆ ಬಂದಿದ್ದೆ ಫಂಕ್ಷನ್ಗೆ. ಅಲ್ಲಿ ಅನಿಸಿದ್ದು ಒಂದು ಪಿಕ್ಚರ್ ಮಾಡಬೇಕು ಅಂತ. ನನಗಿಂತ ಹೆಚ್ಚಿಗೆ ನನ್ನ ಹೆಂಡತಿಗೆ, ಅಂದರೆ ಆಕೆಗೆ ತುಳು ಸಿನಿಮಾಗಳು ಮಾಡಬೇಕು, ನಾನು ಮಾಡಬೇಕು, ಕನ್ನಡ ಮಾಡ್ತಿದ್ದೇವೆ, ನನ್ನ ಭಾಷೆದೊಂದು ಸಿನಿಮಾ ಮಾಡಬೇಕು, ಬಟ್ ತುಂಬ ಹಿಲ್ಲೇರಿಯಸ್ ಇರಬೇಕು, ಬೊಂಬಾಟ ಕಥೆ ಇರಬೇಕು, ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು ನಾನು ಅಂತ ಹೇಳ್ತಿದ್ಲು. And right time right script ಸಿಕ್ಕಿದೆ ಅವ್ರಿಗೆ, ಪ್ರೊಡಕ್ಷನ್ ಹೌಸ್ಗೆ. ಅವ್ರ ಪ್ರೊಡ್ಯೂಸರು, ನಾನು ಗೆಸ್ಟು. <laughs> ಸೊ ಶಿಲ್ಪನಿಗೆ ರೈಟ್ ಟೈಮ್ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಸಿಕ್ಕಿದೆ. ಅದ್ರ ಜೊತೆಯಲ್ಲಿ ನಮ್ಮ ಡೈರೆಕ್ಷನ್ ಟೀಮ್ ಸಂದೀಪು, ಮೋಹನ್ನು, ಕಿಶೋರ್ ವೆರಿ ಟ್ಯಾಲೆಂಟೆಡ್ ಅವರು. ನಾನು ಕೂಡ ಕತೆ ಕೇಳಿದೆ, ಶಿಲ್ಪ ಹೇಳ್ತಿದ್ರು, ಸಖತ್ತಾಗಿ ಮಾಡಿದ್ದಾರೆ ಹುಡುಗರು, ಕತೆ ಫ್ಯಾಂಟಾಸ್ಟಿಕ್ ಇದೆ, ಕತೆ ಕೇಳಿ ನೀವು ಒಂದ್ಸಲಿ ಅಂತ. ಸೊ ನಾನು ಕೇಳಿದಾಗಲೂ I think it was very ಒಂದು ಎಂಟರ್ಟೈನಿಂಗ್ ಅಂತೀವಲ್ಲ, ತುಂಬಾ ಮಜಾ ಆಯಿತು. ಅದ್ರ ಜೊತೆ ಕಥೆನೂ ತುಂಬ ಚೆನ್ನಾಗಿ ಮಾಡಿದರು ಇಡೀ ಡೈರೆಕ್ಷನ್ ಟೀಮ್. ಆ್ಯಂಡ್ ಈ ಕಥೆ ಮಾಡಿದಾಗ ಯಾರು ನಾಯಕ ನಟ ಅಂದರೆ ಒಂದು ಫ್ರೆಶ್ ಆಗಿ, who is very pleasant ಅಂತ ಹೇಳಿ ನಾವು ನಿತ್ಯ ಅವ್ರನ್ನ ನಮ್ಮ ಡಿಪಾರ್ಟ್ಮೆಂಟು, ನಮ್ಮ ಪ್ರೊಡಕ್ಷನ್ ಹೌಸ್ ಒಂದು ಆಯ್ಕೆ ಮಾಡಿದೆ. And all the best Nithya. Okay. And ನಮ್ಮ ಹೀರೋಯಿನ್ ಆಗಿ ಅಮೃತ ಅವರು ಮಾಡ್ತಿದ್ದಾರೆ. Very she is popular and serials ಮಾಡಿದ್ದಾರೆ, ನಮ್ಮ ತುಳು ಸಿನಿಮಾಗಳು ಮಾಡಿದ್ದಾರೆ.
ತುಂಬ ಖುಷಿ ಇದೆ. ಸೊ ಹಾಗಾಗಿ ಒಂದು ತುಳು ಸಿನಿಮಾ ಮಾಡೋದು ಗೋಲ್ಡನ್ ಮೂವೀಸ್ ಮೂಲಕ ಅಂಥೇಳಿ ಮಾಡ್ತಾಯಿದ್ದೀವಿ. ಸೊ ತುಳುನಾಡಿನ ಎಲ್ಲ ಕಲಾಭಿಮಾನಿಗಳು ನಮ್ಮ ಸಿನಿಮಾವನ್ನು ಚೆನ್ನಾಗಿ ನೋಡಿ ಆಶೀರ್ವದಿಸಿ. ಒಂದು ನಿಮ್ಗೇನು ಏನಾಗುತ್ತೆ, ಎಲ್ಲರೂ ಸಿನಿಮಾಗಳನ್ನ ಮಾಡ್ತೀವಿ, ಈಗ ಎಲ್ಲರೂ ಮಾಡ್ತೀವಿ. ಒಂದು ಇಂಡಸ್ಟ್ರಿ ಈಗ ತುಂಬ ಚೆನ್ನಾಗಿ ಆಗ್ತಾಯಿದೆ, ತುಳು ಫಿಲಮ್ ಇಂಡಸ್ಟ್ರಿ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಸಿನಿಮಾ ನಿಮಗೆ ಮೂಲ ಕಥೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಯಾವುದೇ ಸಿನಿಮಾ ಮಾಡಿದ್ರು. ಸೊ ಕಥೆಗಾರರು, ರೈಟರ್ಸು ಭಾಳ ಚೆನ್ನಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪಿಕ್ಚರ್ ಸಿನಿಮಾದ ಕಥೆ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ, ಎಲ್ರಿಗೂ ಭಾಳ ಖುಷಿ ಕೊಡುತ್ತೆ. ಈ ನಮ್ಮದೇ ಪ್ರೊಡಕ್ಷನ್ ಅನ್ನೋದಕ್ಕಿಂತ ನಮ್ಮ ಪ್ರೊಡ್ಯೂಸರ್ ಇನ್ನೂ ಹೇಳಿಲ್ಲ. ಮೋಸ್ಟ್ಲಿ ಸಾಂಗಲ್ಲಿ ಖಂಡಿತವಾಗ್ಲೂ ಮಾಡ್ತೀನಿ, ನನಗೆ ಆಸೆ ಇದೆ. Because ನೋಡಿ, ನಮ್ಮ ಪ್ರೊಡಕ್ಷನ್ ಅಂತ ಮಾಡಿದಾಗ ನನಗೆ ಗೊತ್ತು ನಮ್ಮನ್ನು ಇಷ್ಟಪಡೋರು ತುಳುನಾಡಲ್ಲಿ ಹೆಚ್ಚು ಹೆಚ್ಚು ಜನ ಇದ್ದಾರೆ. ಸೊ ಅವ್ರಿಗೋಸ್ಕರ ಆದರೂ ನಾನು ಖಂಡಿತವಾಗ್ಲೂ ಕಾಣಿಸ್ಕೊತೀನಿ ಸಿನಿಮಾಲ್ಲಿ.
ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ನಡೆದ ಪ್ರೊಡಕ್ಷನ್ ನಂಬರ್ 1 ಸಿನಿಮಾದ ಮುಹೂರ್ತಕ್ಕೆ ಆಗಮಿಸಿದ ನಟ ಗಣೇಶ್ ಹಾಗೂ ಅವರ ಪತ್ನಿ ಶಿಲ್ಪಾ ಹಿರಿಯರಾದ ಜನಾರ್ದನ ಪೂಜಾರಿ ಅವರ ಕಾಲಿಗೆರಗಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಈ ವೇಳೆ ಚಿತ್ರತಂಡದ ನಟರು ಸೇರಿದಂತೆ ತಾಂತ್ರಿಕ ವರ್ಗದವರು ಕೂಡ ಜನಾರ್ದನ ಪೂಜಾರಿ ಅವರ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಚಿತ್ರದ ಮುಹೂರ್ತದಲ್ಲಿ ಸಂಸದ ಬ್ರಿಜೇಶ್ ಚೌಟ, ಶಾಸಕ ವೇದವ್ಯಾಸ್ ಕಾಮತ್ ಹಾಗೂ ರಾಜೇಶ್ ನಾಯ್ಕ್, ಉದ್ಯಮಿ ರೋಹನ್ ಮೊಂತೇರೋ, ಲೀಲಾಕ್ಷ ಬಿಕರ್ಕೇರ, ತುಳು ಸಿನಿಮಾದ ಕಲಾವಿದರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿ ಶುಭ ಹಾರೈಸಿದ್ದಾರೆ.
ಇವರು ಈ ದೇವಸ್ಥಾನವನ್ನು ಸೆಲೆಕ್ಟ್ ಮಾಡಿ ಹರಿಕೃಷ್ಣನ ಮಗನ ಫಿಲ್ಮ್ ಶೂಟಿಂಗ್ ಮಾಡಲಿಕ್ಕೆ ಇವರಿಗೆ ಪ್ರೇರಣೆ ಕೊಟ್ಟದ್ದು ಯಾರು ಗೊತ್ತುಂಟ?
ಶಿವ ಪಾರ್ವತಿ ಇವರ ಮುಖಾಂತರ.
ಹೇಳಿ, ಯಾರು?
ಗೋಕರ್ಣ.
ನಿಮ್ಮ ಫಿಲ್ಮ್ ಉಂಟಲ್ಲ ನೋಡಿ, ಏನು ಮಾಡ್ತದೆ ಅಂತ ನೋಡಿ. ಇಂಥ ಫಿಲ್ಮ್ ಆಗಲಿಲ್ಲ ಅಂತ ಈ ದೇವಸ್ಥಾನ ತೋರಿಸಿಕೊಡ್ತದೆ. ಜಗದ್ವಿಖ್ಯಾತರಾಗ್ತಾರೆ. ನನ್ನ ಮಾತು ಸುಳ್ಳಾದರೆ ನೀವು ಬಂದು ನನ್ನ ಹತ್ರ ಕೇಳಿ, ಒಂದು ವರ್ಷದ ನಂತರ ಬಂದು ಕೇಳಿ, ನೀವು ಹೇಳಿದ್ರಲ್ಲ ನಿಮ್ಮ ಮಾತು ಸುಳ್ಳಾಗಿದೆ ಅಂತ ಹೇಳಿ. ಅಲ್ಲ, ಇಲ್ಲದಿದ್ದರೆ ಹೇಳಬೇಕು, ನೀವು ಹೇಳಿದ ಮಾತು ಸತ್ಯ. ಗೋಲ್ಡನ್ ಗಣೇಶ್ ಗೋಲ್ಡನ್, ಯಾವಾಗಲೂ ಗೋಲ್ಡನ್ ಆಗಿರ್ತದೆ.
ಈ ವೇಳೆ ಮಾತನಾಡಿದ ನಟ ನಿತ್ಯಪ್ರಕಾಶ್ ಬಂಟ್ವಾಳ್ ಈ ಅವಕಾಶಕ್ಕೆ ಗೋಲ್ಡನ್ ಮೂವೀಸ್ ಅವರಿಗೆ ಧನ್ಯವಾದ ತಿಳಿಸಿದ್ದಾರೆ. ಶಿಲ್ಪ ಗಣೇಶ್ ಅವರ ಗೋಲ್ಡನ್ ಮೂವೀಸ್ ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಮಾಡಿರುವ ಪ್ರೊಡಕ್ಷನ್ ಟೀಮ್ ಆಗಿದ್ದು, ಅವರ ಮೊದಲ ತುಳು ಸಿನಿಮಾದಲ್ಲಿ ಅವಕಾಶ ಸಿಕ್ಕಿರುವುದು ತುಂಬಾ ಖುಷಿ ನೀಡಿರುವುದಾಗಿ ಹೇಳಿದ್ದಾರೆ. ಕಾಮಿಡಿ ಸಹಿತವಾಗಿ ಉತ್ತಮ ಕಥೆಯನ್ನು ಹೊಂದಿರುವ ಸಿನಿಮಾ ಇದಾಗಿದ್ದು, ಗಣೇಶ್ ಅವರು ಕೂಡ ಸಣ್ಣದೊಂದು ಪಾತ್ರದಲ್ಲಿ ಕಾಣಿಸ್ತಾರೆ ಅಂತ ಹೇಳಿದ್ದಾರೆ.
ಫಸ್ಟ್ ಆಫ್ ಆಲ್ ಗೋಲ್ಡನ್ ಮೂವೀಸಿಂದ ಒಂದು ಆಪರ್ಚುನಿಟಿ ಸಿಕ್ಕಿದ್ದೇ ನನಗೆ ಸ್ಪೆಷಲಿ ಆಗಿ ಆಪರ್ಚುನಿಟಿ ಸಿಕ್ಕಿದ್ದೇ ಒಂದು ಖುಷಿಯ ವಿಚಾರ. ಯಾಕಂದರೆ ಗಣೇಶ್ ಸರ್ ಮತ್ತು ಶಿಲ್ಪಾ ಮೇಡಮ್ ಅವರು ನನ್ನನ್ನು ಆಯ್ಕೆ ಮಾಡಿದ್ದು, ಲೈಕ್ ಒಂದು ಕಂಪ್ಲೀಟ್ ಪ್ರೊಡಕ್ಷನ್ ಟೀಮ್ ತುಳುವಲ್ಲಿ ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದಾರೆ. ಯಾಕಂದರೆ ಕನ್ನಡದ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್. ಸೊ ಅವರು ಸಿನಿಮಾ ಮಾಡಲಿಕ್ಕೆ, ತುಳು ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದು ಒಂದು ಖುಷಿಯ ವಿಚಾರ. ಯಾಕಂದರೆ ಶಿಲ್ಪಾ ಮ್ಯಾಮ್ ತುಳುನಾಡಿನವರೇ. ಸೊ ಅವರಿಗೆ ಒಂದು ತುಳು ಸಿನಿಮಾ ಮಾಡಬೇಕಿತ್ತು. ಯಾಕಂದರೆ ಗಣೇಶ್ ಸರ್ ಇದು ಕೂಡ ಒಂದು ಆಸೆ ಇತ್ತು. 3 ವರ್ಷದ ಮುಂಚೆ, 4 ವರ್ಷದ ಮುಂಚೆನೇ ಅವರಿಗೆ ಒಂದು ಆಸೆ ಇತ್ತು ತುಳು ಸಿನಿಮಾ ಮಾಡಬೇಕು ಅಂತ. ಸೊ ಈಗ ಈಡೇರಿದೆ. ಸೊ ಅದರಲ್ಲಿ ನಾನು ನಾಯಕನಾಗಿ ಒಂದು ಲೀಡ್ ಕ್ಯಾರೆಕ್ಟ್ರಲ್ಲಿ ಮಾಡ್ತಾ ಇರೋದು ನನಗೆ ಖುಷಿಯ ವಿಚಾರ. ಜಾಸ್ತಿ ಖುಷಿಗಿಂತ ಸ್ವಲ್ಪ ನರ್ವಸು ಆಗ್ತದೆ. ಯಾಕಂದರೆ ಒಂದು ದೊಡ್ಡ ಬ್ಯಾನರ್ ಆದ್ದರಿಂದ ಒಂದು ಸ್ವಲ್ಪ ನರ್ವಸ್ನೆಸ್ಸು ಜಾಸ್ತಿ ಇದೆ. ಆದರೆ ತುಂಬಾ ಖುಷಿ. ಇವತ್ತು ಮುಹೂರ್ತದ ದಿವಸ, ಮುಹೂರ್ತ ದಿವಸಕ್ಕೆ ಇಷ್ಟು ಜನ ಸೇರಿದ್ದೀರಿ. ಎಲ್ರಿದೊಂದು ತುಳುನಾಡಿನ, ಕರ್ನಾಟಕದ ಎಲ್ಲ ಜನತೆಯ ಒಂದು ಪ್ರೀತಿ ನನ್ನ ಮೇಲೆ ಇರಲಿ, ನಮ್ಮ ಟೀಮ್ ಮೇಲೆ ಇರಲಿ ಹಾಗೂ ಎಲ್ಲರ ಮೇಲೆ ಇದ್ದು ನಮ್ಮ ಸಿನಿಮಾ ಅತಿ ಶೀಘ್ರದಲ್ಲಿ ಸಿನಿಮಾ ಶೂಟಿಂಗ್ ಆದಮೇಲೆ ಒಂದು ಒಳ್ಳೆಯ ಒಂದು family drama, complete family drama cinema, comedy ಇದೆ, ಎಲ್ಲ ಎಸೆನ್ಸ್ ಇದೆ ಸಿನಿಮಾದಲ್ಲಿ. ಆ ಗಣೇಶ್ ಸರ್ ಕೂಡ ಒಂದು ಕ್ಯಾಮಿಯೋ ಅಪಿಯರೆನ್ಸಲ್ಲಿ ಸಿನಿಮಾದಲ್ಲಿ ಬರ್ತಾ ಇದ್ದಾರೆ. ಸೊ ಅದು ಕೂಡ ತುಂಬ ಖುಷಿಯ ವಿಚಾರ. ಇನ್ನು ಮುಂಚೆ, ಇನ್ನು ನೆಕ್ಸ್ಟ್ ಅವರು ಬೇರೆ ಬೇರೆ, ಯಾಕೆಂದರೆ ಒಳ್ಳೆ ಒಳ್ಳೆ ನಮ್ಮ ಹೀರೋಗಳಿದ್ದಾರೆ ತುಳುನಾಡಲ್ಲಿ, ಅವ್ರ ಜೊತೆನೂ ಸಿನಿಮಾ ಮಾಡಲಿ ಅಂತ ನನ್ನ ಆಸೆ. ನನ್ನನ್ನು ಮೊದಲನೇ ಸಿನಿಮಾಕ್ಕೆ ಆಯ್ಕೆ ಮಾಡಿದಂತ ನನಗೆ ತುಂಬಾ ಖುಷಿ ಇದೆ. ಹಾಗೂ ಇಲ್ಲಿ ಗೋಕರ್ಣನಾಥ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾದ ಮುಹೂರ್ತ ಆಯಿತು. ಸೊ ದೇವರ ಅನುಗ್ರಹ ನಮ್ಮ ಟೀಮ್ ಮೇಲೆ ಇರಲಿ, ಎಲ್ಲರ ಮೇಲೆ ಇರಲಿ ಅಂತ ನನ್ನ ಒಂದು ಆಸೆ.
ಗೋಲ್ಡನ್ ಮೂವೀಸ್ ತುಳು ಇಂಡಸ್ಟ್ರಿಗೆ ಕಾಲಿಟ್ಟಿರುವುದು ಉತ್ತಮ ಬೆಳವಣಿಗೆಯಾಗಿದ್ದು, ತುಳು ಇಂಡಸ್ಟ್ರಿ ಬೆಳೆಯಲು ಇದು ಸಹಕಾರಿಯಾಗಿದೆ. ಕನ್ನಡ ಚಿತ್ರ ನಿರ್ಮಾಣದಲ್ಲಿ ದೊಡ್ಡ ಹೆಸರು ಮಾಡಿರುವ ಗೋಲ್ಡನ್ ಮೂವೀಸ್ ಅವರ ಮೊದಲ ತುಳು ಸಿನಿಮಾ ಪ್ರೊಡಕ್ಷನ್ ನಂಬರ್ 1 ಯಶಸ್ವಿ ಆಗಲಿ ಅಂತ ಬಂದಿರುವಂತಹ ಎಲ್ಲ ಗಣ್ಯರು ಶುಭ ಹಾರೈಸಿದ್ದಾರೆ.